ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Kalpanasri ಮಾತಾಡ್ತಿರೋದು. ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಸಿಂಪಲಾಗಿ ಬೇಳೆ ಸಾಂಬಾರು ಹೇಗೆ ಮಾಡೋದು ಅಂತ ನಿಮಗೆ ಇವತ್ತು ತೋರಿಸ್ಕೊಡ್ತೇನೆ. ನೋಡಿ ಫ್ರೆಂಡ್ಸ್, ಇದು ಸಣ್ಣ ಲೋಟ. ಈ ಚಿಕ್ಕ ಲೋಟದಲ್ಲಿ ಒಂದು ಲೋಟ ಬೇಳೆ ತೊಗೊತಾ ಇದ್ದೀನಿ. ಇದನ್ನೀಗ ಚೆನ್ನಾಗಿ ವಾಶ್ ಮಾಡ್ಕೊತಿದ್ದೀನಿ. ಬೇಳೆನ ಚೆನ್ನಾಗಿ ವಾಶ್ ಮಾಡಿ ತೊಗೊಂಡಿದ್ದೀನಿ. ಇವಾಗ ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಸಾಂಬಾರು ಈರುಳ್ಳಿ ಅಂತ. ಈ ಸಾಂಬಾರು ಈರುಳ್ಳಿ ಸಿಕ್ಕರೆ ಸಾಂಬಾರು ಈರುಳ್ಳಿ ಹಾಕ್ಬೋದು, ಇಲ್ಲಾಂದರೆ ನಾರ್ಮಲ್ ಈರುಳ್ಳಿನೇ ಹಾಕ್ಬೋದು. ಒಂದು ಹದಿನೈದರಿಂದ ಇಪ್ಪತ್ತು ಎಸ್ಲು. ಮತ್ತು ಬೆಳ್ಳುಳ್ಳಿ ಒಂದು ಸುಡ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಒಂದು ಹತ್ತು ಹಸಿಮೆಣ್ಸಿನ್ಕಾಯಿ. ಇದನ್ನೆಲ್ಲ ಇವಾಗ ಇದಕ್ಕೆ ಆ್ಯಡ್ ಮಾಡಬೇಕು. ಇದಕ್ಕೆ ಮೂರು ಟೊಮೆಟೊ ಆ್ಯಡ್ ಮಾಡ್ತಾಯಿದ್ದೀನಿ. ಮೂರು ಟೊಮೆಟೊನ ಈ ಥರ ಕಟ್ ಮಾಡಿ ಹಾಕ್ಕೋಬೇಕು. ಮೂರು ಟೊಮೆಟೊ ಹಾಕಿದ ತಕ್ಷಣ ಇದಕ್ಕೆ ಬೇಕಾಗುವಷ್ಟು ನೀರು, ಅಂದರೆ ನಾನು ಒಂದು ಸಣ್ಣ ಲೋಟ ತೊಗೊಂಡಿದ್ದೀನಿ ಬೇಳೆ, ಅದಕ್ಕೆ ಈ ಲೋಟದಲ್ಲಿ ಎರಡು ಲೋಟ ನೀರು ಹಾಕ್ಕೊತೀನಿ. ನೋಡಿ, ಎರಡು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಲಿಡ್ ಕ್ಲೋಸ್ ಮಾಡ್ಕೊತಿದ್ದೀನಿ. ಲಿಡ್ ಕ್ಲೋಸ್ ಮಾಡಿಕೊಂಡು ಮೂರರಿಂದ ನಾಲ್ಕು ವಿಸಲ್ ಚೆನ್ನಾಗಿ ಕೂಗಿಸ್ಕೋಬೇಕು. ನೋಡಿ ಫ್ರೆಂಡ್ಸ್, ವಿಸಲ್ ಬರ್ತಾ ಇದೆ. ನೋಡಿ ಫ್ರೆಂಡ್ಸ್, ಈಗ ವಿಸಲ್ ತಣ್ಣಗಾಗಿದೆ. ಇವಾಗ ಲಿಡ್ ಓಪನ್ ಮಾಡ್ತಾ ಇದ್ದೇನೆ. ನೋಡಿ, ಚೆನ್ನಾಗಿ ಬೇಳೆ ಬೆಂದಿದೆ. ಇವಾಗ ಇದಕ್ಕೆ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಮತ್ತು ನೋಡಿ, ಒಂದೇ ಒಂದು ಚೂರು ಹುಣಸೆಹಣ್ಣು ಇದರೊಳಗೆ ಹಾಕ್ಕೋಬೇಕು. ಇದರೊಳಗೆ ಹಾಕಿ ಒಂದು ಐದು ನಿಮಿಷ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಆದಮೇಲೆ ನೋಡಿ, ಈ ನೀರನ್ನ ಸಪ್ರೇಟ್ ಮಾಡ್ಕೋಬೇಕು. ಈ ನೀರನ್ನ ಸಪ್ರೇಟ್ ಮಾಡಿಕೊಂಡು ಬೇಳೆ ಚೆನ್ನಾಗಿ ಮಸಿಬೇಕು. ಚೆನ್ನಾಗಿ ಸ್ಮ್ಯಾಶ್ ಆದಮೇಲೆ ನೋಡಿ, ಈ ಥರ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಡಿ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಸ್ಮ್ಯಾಶ್ ಆಗಿದೆ ಬೇಳೆ. ನೋಡಿ, ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಮತ್ತು ಈ ನೀರನ್ನ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಗ್ಗರಣೆ ಕೊಡಬೇಕು. ಇವಾಗ ನೋಡಿ, ಒಗ್ಗರಣೆಗೆ ಇಟ್ಟಿದ್ದೀನಿ. ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ ಒಗ್ಗರಣೆಗೆ. ಎಣ್ಣೆ ಕಾದಂಗೆ ಸಾಸಿವೆ ಹಾಕ್ಕೋಬೇಕು. ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಚೆನ್ನಾಗಿ ಚಿಟಪಟ ಅನ್ನೋವರೆಗೂ, ಅದು ಸೌಂಡ್ ಬರೋವರೆಗೂ ಇರಬೇಕು. ಕಾಣಿಸ್ತಿದೆ ಫ್ರೆಂಡ್ಸ್? ಈ ಥರ ಚೆನ್ನಾಗಿ ಚಿಟಪಟ ಅನ್ನಬೇಕು. ಆಮೇಲೆ ಒಂದು ಎರಡು ಕಡ್ಡಿಯಷ್ಟು ಕರಿಬೇವು, ಕರಿಬೇವು ಒಂದು ಚೂರು ಹಿಂಗು, ಹಿಂಗು ಒಂದು ಚಿಟಿಕೆ ಅಷ್ಟು. ಇಷ್ಟೇ ಫ್ರೆಂಡ್ಸ್, ಒಗ್ಗರಣೆ ಆಗಿದೆ. ಇವಾಗ ಈ ಒಗ್ಗರಣೆ ಆಫ್ ಮಾಡಿದ್ಮೇಲೆ ನಾವು ಕಟ್ ಮಾಡಿ ತೊಳೆ ಸಾರಿ ತೊಳೆದು ಕಟ್ ಮಾಡಿ ಇಟ್ಟಿರೋಂಥ ಕೊತ್ತಂಬರಿ ಸೊಪ್ಪನ್ನು ಅದರಲ್ಲೇ ಹಾಕ್ಬೇಕು. ಹಾಕಿ ಮಿಕ್ಸ್ ಮಾಡಿಬಿಟ್ಟು ಈಗ ಸಾಂಬಾರಿಗೆ ಹಾಕ್ಬಿಡ್ಬೇಕು. ಒಗ್ಗರಣೆ ಆಗಿದೆ ನೋಡಿ, ಬೇಳೆ ಸಾಂಬಾರು ರೆಡಿ. ಅತಿ ವೇಗವಾಗಿ ಸುಲಭವಾಗಿ ಮಾಡುವಂಥ ವಿಧಾನ ಬೇಳೆ ಸಾರು. ಸುಲಭವಾಗಿ ಕಡಿಮೆ ಟೈಮ್ನಲ್ಲಿ ಆಗುವಂಥ ಬೇಳೆ ಸಾಂಬಾರು ರೆಸಿಪಿ. ಬೇಳೆ ಸಾಂಬಾರು ರೆಡಿಯಾಗಿದೆ. ನೀವು ಒಂದ್ಸಲ ಮಾಡಿ ಟ್ರೈ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.